ಕಮಿಟಿ ಕೊಡಬೇಡ ಅಂತ K.H ಮುನಿಯಪ್ಪ ಎಲ್ಲ ಹೇಳಿದಾರ? K.H ಮುನಿಯಪ್ಪ ಹೇಳಿದಾರಲ್ಲ, ನನ್ನನ್ನು ಯಾರು ಸೋಲಿಸಿದ್ದಾರೋ ಅವ್ರಿಗೆ ಬಿ ಫಾರಂ ಕೊಡಿ, ಅವ್ರು ಗೆಲ್ಲಿ, ನಾನು ಅವರಿಂದ ಇರ್ತೇನೆ ಅಂತ ಹೇಳಿದಾರಲ್ಲ. ಇನ್ನು ಅದಕ್ಕಿಂತ ಹೇಳ್ಬೇಕು ಸಾಹೇಬ್ರ? ನಾನು ನಮ್ಮ ಹೈಕಮಾಂಡ್ಗಳಿದ್ದೀನಿ, ಸಾಹೇಬ್ರುಗಳಿದ್ದೀನಿ, ದಯವಿಟ್ಟು ಬಿ ಫಾರಂ ಕೊಡೋಂಗಿದ್ರೆ ಅವ್ರಿಗೆ ಕೊಟ್ಟು ಬಿಡಿ, ನಾವೆಲ್ಲ ಅವರಿಂದ ಸಪೋರ್ಟ್ ಮಾಡೋಣ, ನಂಗೆ ದ್ರೋಹ ಮಾಡಲ್ಲ. ನಾವು ಪಕ್ಷಕ್ಕೆ ಎರಡನೇದು ಬಗೆಯುವುದಿಲ್ಲ, ಖಂಡಿತ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತೀವಿ, ನಾವು ಗೆಲ್ಲಿಸ್ತೀವಿ, ನಾವು ನಮ್ ನಾವು ಫ್ರಾಮ್ ಟಾಕ್ ಮಾಡ್ತೀವಿ. K.H ಮುನಿಯಪ್ಪ ಹತ್ರ ಪಾರ್ಟಿಗೆ ಎಗರೆಸ್ಟ್ ಮಾಡಲ್ಲ.
ಪಕ್ಷ ಅಲ್ವಾ ಅದು?
ಅವ್ರು ಸೀದಾ ಸಾಗಿ ಹೇಳಿದಾರೆ, ಪಕ್ಷಕ್ಕೆ ದ್ರೋಹ ಮಾಡಬಾರ್ದು ಸರ್. ಇಲ್ಲಿಂದ ಹೋಗಿ ದೇವನಹಳ್ಳಿ ಎಮ್ ಎಲ್ ಆಗ್ಬೇಕು ಅಂದ್ರೆ ಅಷ್ಟು ಈಸಿ ಅಲ್ಲ ಸರ್. ದೇವನಹಳ್ಳಿ ಎಮ್ ಎಲ್ ಆಗಿದ್ದಾರೆ ಅಂದ್ರೆ ಅದೊಂದು ಅಷ್ಟು ಈಸಿ ಅಲ್ಲ, ಅಷ್ಟು ಪವರ್ಫುಲ್ K.H ಮುನಿಯಪ್ಪ ಅವರು.
ಈ ವ್ಯಕ್ತಿ ಬರಲ್ಲ, ಪಕ್ಷ ಬರುತ್ತೆ.
ಇಲ್ಲಿ ನಮ್ದು ನಮ್ದೇನ್ ಸರ್ ಅಂದ್ರೆ ಪಾರ್ಟಿ ಗೆಲ್ಲಬೇಕು, ಯಾವನಾಗ್ಲಿ, ಅದು ರೈಟೋ ಲೆಫ್ಟೋ ಬೋವಿನೋ ನನ್ಗೆ ಆ ಸಂಬಂಧ ಇಲ್ಲ.
ಗುಂಪುಗಳೇನಿಲ್ಲ.
ಪಕ್ಷ ಗೆಲ್ಲಪ ಪಕ್ಷ ಗೆಲ್ಲಿಸ್ಬೇಕು.
ಅಷ್ಟೆ.
ಮೊನ್ನೆ ಮಾಡಿದ್ ನಾವೊಂದು ತಪ್ಪಿಂದ ನಾವು ಎಷ್ಟು ಬಾಧೆ ಬೀಳ್ತೇವೆ ನಮ್ಗೆ ಗೊತ್ತಿದೆ, ನಾವ್ ಹೇಳ್ಬಾರ್ದದು. ಉಗಿತಾರೆ ನಮಗೆ ಅಲ್ಲಿ ಮೀಟಿಂಗ್ಗಳಲ್ಲಿ, ನಿಮ್ ಬೂತ್ಗಳಲ್ಲಿ ಡಿಪಾಸಿಟ್ ಇಲ್ಲ ಅಂತ ಬೈತಾರೆ. ಯಾರಿಂದ ಡಿಪಾಸಿಟ್ ಇಲ್ಲ? ಇವರಿಂದ ಡಿಪಾಸಿಟ್ ಬರಲಿಲ್ಲ. ನಾವೇನ್ ಮಾಡೋಣ? ನಾವ್ ಹೇಳ್ದ್ವಿ, ಕ್ಯಾಂಡಿಡೇಟ್ಗೆ ಹೇಳಿದ್ವಿ, ಹೈಕಮಾಂಡ್ಗೆಲ್ಲ ಹೇಳ್ದ್ವಿ, ನಾವು ಮಾಡ್ತಾರೆ ತಪ್ಪು ಅಂತ ಕೇಳಲಿಲ್ಲ, ಅನುಭವಿಸಿದ್ರು. ನಾವೇನ್ ಮಾಡಕ್ಕದು? ಅವರು ತಪ್ಪು, ನಮ್ಮ ತಪ್ಪಲ್ಲ, ನಾವು ಆನೆಸ್ಟಾಗಿ ಮಾಡಿದ್ದೀವಿ. K.H ಮುನಿಯಪ್ಪ ಸಾಹೇಬ್ರು ಇವತ್ತು ನಾಳೆ ಎಲ್ಲ ಹೇಳೋದೊಂದೇ, ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿ. ಅದು K.H ಮುನಿಯಪ್ಪ ಸಾಹೇಬ್ರಿಗೆ ಸೀಟ್ ಕೊಡ್ಲಿ, ಇಲ್ಲ ರೈಟ್ ಕೊಡ್ಲಿ, ಲೆಫ್ಟ್ ಕೊಡ್ಲಿ, ನನಗೆ ಸಂಬಂಧ ಇಲ್ಲ. ನಾವು ಪಕ್ಷ ನಿಷ್ಠ ನಿಷ್ಠೆಯಿಂದ ಮಾಡ್ತೀವಿ. ನಮ್ಮ ಹತ್ರ ಅವ್ರು ಬರ್ದ ಹೋದ್ರು ಕೂಡ ನಾವು ಪಕ್ಷಕ್ಕೆ ನಿಷ್ಠಾ ವೋಟ್ ಮಾಡೋದು. ಇವಾಗ ಉದಾಹರಣೆಗೆ ನಮ್ಗೆ ಹೇಳ್ತೀನಿ, ಕೋಲಾರಲ್ಲಿ ಸ ನಮ್ಮ ಇವ್ರು ನಿಂತರು, ಅಲ್ಲಿ ಮುಸ್ಲಿಮು ಎಷ್ಟೋ ಜನ ಎಗನೆಸ್ಟ್ ಇದ್ರು. ಯಾರಿಗೆ? ಕೊತ್ತೂರು ಮಂಜುಗೆ. ಅಲ್ಲಿ ಮುಸ್ಲಿಮ್ಗೆ ನಾವು ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ನೀವು ಕ್ಯಾಂಡಿಡೇಟ್ ನೋಡಬೇಡಿ, ಸಿಂಬಲ್ ನೋಡಿ, ಸಿಂಬಲ್ ಓಟ್ ಆಗಬೇಕು, ಕ್ಯಾಂಡಿಡೇಟ್ ಬಿಟ್ಬಿಡಿ, ಕ್ಯಾಂಡಿಡೇಟ್ ಪದ ಬೇಡ, ಸಿದ್ದರಾಮಯ್ಯ ಕ್ಯಾಂಡಿಡೇಟ್ ನಿಂತ್ಕೊಳ್ಳಿ, K P B D K Shivakumar candidate ತಿಳ್ಕೊಳ್ಳಿ, ರಾಹುಲ್ ಗಾಂಧಿ ಕ್ಯಾಂಡಿಡೇಟ್ ತಿಳ್ಕೊಳ್ಳಿ, ಕೈ ಸಿಂಬಲ್ ನೀವು ಓಟ್ ಹಾಕಬೇಕಂತೇಳಿ ನಾವು ಕ್ಯಾನ್ವಾಸ್ ಮಾಡಿಲ್ಲ, ನಾ K.H ಮುನಿಯಪ್ಪ ಮಾಡಿಲ್ಲ. ನಾ ಈ K.H ಮುನಿಯಪ್ಪನ ಮಾಡಿದ್ದ ತಪ್ಪು ಬರಲ್ಲ. ಇವ್ರೇನು ಇವ್ರು ಹೇಳಿ ಕೇಳ್ಬೇಕಾ? ಇವ್ರು ಗೆಲ್ಸಂಗಿದೆ, ಇವರು ರೈಟ್ ಕಮಿಟಿಗೆ ಹೋಗಿ ಗಲಾಟೆ ಮಾಡಿ ತಕೊಂಬರ್ಲಿ ಬಿಟ್ಟು ನಾವು ಗೆಲ್ಸೋಣ, ತಪ್ಪೇನಿದೆ, ನಾವು ಗೆಲ್ಸೋಣ ಅಂತ ಹೇಳಿದ್ವಾ?